Hello, hi, SH Creations YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ತೊಗೊಂಬಂದ ಟಾಪಿಕ್ ಏನು ಅಂತ ಹೇಳಿದ್ರೆ ಪೇರೆಂಟಿಂಗ್ ಬಗ್ಗೆ, ಪೇರೆಂಟ್ಹುಡ್ ಬಗ್ಗೆ. ಈಗಲಿನ ಮಕ್ಕಳಿಗೆ ತುಂಬ ಶಿಸ್ತು, ಅವರ ಜೀವನ ಹೇಗಿರಬೇಕು, ಅವರ ದೈನಂದಿನ ಒಂದು ಚಟುವಟಿಕೆಗಳು ಹೇಗಿರಬೇಕು ಅಂತ ಯಾರು ಹೇಳಿಕೊಡುವಂಥ ಒಂದು ಪ್ರಯತ್ನ ಸಹ ಮಾಡಲಿಕ್ಕೆ ಹೋಗೋದಿಲ್ಲ. ಪೇರೆಂಟ್ಸ್ ಆದವರು, ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಯಾರೇ ಆಗಿರ್ಬೋದು. ಅದರ ಬದಲಾಗಿ ಮನೇಲಿರುವವರು ಯಾರಾದರೂ ಹಿರಿಯರು, ಅಜ್ಜ ಅಜ್ಜಿ ಅಥವಾ ಬೇರೆ ಯಾವುದೋ ಸಂಬಂಧಗಳಾಗಿರ್ಬೋದು, ಮನೆಗೆ ದೊಡ್ಡವರು ಮನೆಯಲ್ಲಿ ಅವರು ಹೇಳಲಿಕ್ಕೆ ಬಂದಾಗ ಸಹ ಮಕ್ಕಳಿಗೆ ಅದನ್ನು ರೀಚ್ ಮಾಡಿಸುವಷ್ಟು ಅವರು ಅದರಲ್ಲಿ ಒಂದು ಸಹಾಯವನ್ನು ಸಹ ಮಾಡುವುದಿಲ್ಲ. ಈಗ ದೊಡ್ಡವರು ಏನಾದರೂ ಹೇಳಿದ್ರು ಅಂತ ಹೇಳಿದ್ರೆ, ಒಂದು ಫಾರ್ ಎಕ್ಸಾಂಪಲ್ ಒಂದು ಯಾವುದಾದ್ರೂ ಒಂದು ತಿಂಡಿ ವಿಷಯಕ್ಕೆ, ಈಗ ಹೊರಗಡೆ ಅಂಗಡಿಗಳಲ್ಲಿ ಸಿಗುವಂಥ ತಿಂಡಿಗಳನ್ನು ಹೆಚ್ಚು ತಿನ್ನಬೇಡಿ ಅಂತ ಯಾರಾದರೂ ಹೇಳಿದಾಗ ದೊಡ್ಡವರು ಮನೆಯಲ್ಲಿ ಅದಕ್ಕೇನು ಮಾಡಬೇಕು? ಅಪ್ಪ ಅಮ್ಮ ಆದವರು ಸಪೋರ್ಟ್ ಮಾಡಬೇಕು. ನೋಡಿ, ಅವ್ರು ಹೇಳ್ತಾ ಇದ್ದಾರೆ ನೀವು ತಿನ್ನಬೇಡಿ, ನಿಮ್ಮ ಆರೋಗ್ಯಕ್ಕೆ ಅದು ಒಳ್ಳೆಯದಲ್ಲ, ದೊಡ್ಡವರು ಏನಾದರೂ ಹೇಳ್ತಾ ಇದ್ದಾರೆ ಅಂದರೆ ನೀವು ಕೇಳಬೇಕು ಅನ್ನುವಂಥದ್ದನ್ನು ನಾವು ಮಕ್ಕಳಿಗೆ ಹೇಳಿಕೊಟ್ರೆ ಆ ಮಕ್ಕಳಿಗೂ ಸಹ ದೊಡ್ಡವರೇನಾದರೂ ಹೇಳಿದಾಗ ನಾವು ಕೇಳಬೇಕು ಅನ್ನುವಂಥದ್ದು ಅವರಿಗೂ ಮನದಟ್ಟಾಗುತ್ತೆ. ಕೆಲವೊಂದು ಮನೆಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅಪ್ಪ ಅಮ್ಮ ಹೇಗೂ ಆ ಮಕ್ಕಳಿಗೆ ಏನು ಬೇಕೋ ಅದನ್ನು ಕೇಳಿದ್ದನ್ನೆಲ್ಲ ಕೊಟ್ಟು ಆಲ್ಮೋಸ್ಟ್ ಅವರನ್ನು ಹಾಳು ಮಾಡಿರ್ತಾರೆ, ಅಡಿಕ್ಟ್ ಮಾಡಿರ್ತಾರೆ ಕೆಲವೊಂದು ವಿಷಯಗಳಿಗೆ. ಮೊಬೈಲ್ ಆಗಿರ್ಬೋದು, ತಿಂಡಿ ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲೂ ಮಕ್ಕಳು ಹೇಳಿದ ಹಾಗೇ ಕೇಳಬೇಕು ಅನ್ನೋದನ್ನು ಅವರು ಮನಸ್ಸಿನಲ್ಲಿ ಒಂದು ಗಟ್ಟಿ ಮಾಡ್ಕೊಂಡು ಬಿಟ್ಟಿರ್ತಾರೆ. ಏನೇ ಆಗಿರಲಿ, ಸರಿಯಾಗಿರಲಿ ತಪ್ಪಾಗಿರಲಿ, ನಾನು ಮಕ್ಕಳು ಏನು ಹೇಳ್ತಾರೋ ನಾನು ಅದನ್ನೇ ಮಾಡ್ತೇನೆ, ಅವ್ರು ಕೇಳಿದ್ದನ್ನು ನಾನು ತೆಗೆಸಿಕೊಡ್ತೇನೆ ಅಂತ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ, ಮನೇಲಿ ಬೇರೆ ಯಾರಾದರೂ ಹಿರಿಯರು ಅವರಿಗೆ ತಿಳಿ ಹೇಳಿದಾಗ, ಇಲ್ಲ ನೀನು ನಿನಗೇನು ಬೇಕೋ ಅದನ್ನು ಮಾಡು, ನಿನಗಿಷ್ಟ ಬಂದ ಹಾಗೆ ನೀನು ಇರು ಅನ್ನುವಂಥದ್ದು ಅಪ್ಪ ಅಮ್ಮನ ಕಡೆಯಿಂದ ಮಾತುಗಳು ಬಂದಾಗ ಆ ಮಕ್ಕಳ ಮನಸ್ಸಲ್ಲಿ ಏನು ಬರುತ್ತೆ ಅಂತ ಹೇಳಿದ್ರೆ, ಓ ಓಕೆ, ಯಾರು ಏನು ಹೇಳಿದ್ರು ನಾವು ಕೇಳಬೇಕು ಅಂತೇನಿಲ್ಲ, ಅಪ್ಪ ಅಮ್ಮನೇ ಹೀಗೆ ಹೇಳಿದ್ದಾರೆ, ನಮಗೂ ಖುಷಿ ಬಂದ ಹಾಗೆ ನಾವು ಇರಬೇಕು, ನಮಗೇನು ಬೇಕು ಅನಿಸುತ್ತೆ ಅದನ್ನೇ ತಿನ್ನಬೇಕು ಅನ್ನುವಂಥದ್ದೊಂದು ಒಂದು ರಾಂಗ್ ವೇಯಲ್ಲಿ ಆ ಮಕ್ಕಳು ಥಿಂಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ, ಹೇಳಿದವರಿಗೇನು ಸಮಸ್ಯೆ ಇಲ್ಲ, ಹೇಳುವವರು ಯಾಕೆ ಹೇಳ್ತಾರೆ? ಆ ಮಕ್ಕಳಿಗೆ ಒಳ್ಳೆಯದಾಗಲಿ, ಅವರು ಒಳ್ಳೆ ರೀತಿಯಲ್ಲಿ ಬಾಳಿ ಬದುಕಲಿ, ಮುಂದೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬರದೇ ಇರಲಿ ಅನ್ನುವಂಥ ಒಂದು ಒಳ್ಳೆಯ ಉದ್ದೇಶದಿಂದ ಹೇಳಿದಾಗ ಒಂದು ಪೋಷಕರಾದವರು ಅದನ್ನು ಈ ರೀತಿ ಅದನ್ನು ಅವರು ಬೇರೆ ರೀತಿಯಲ್ಲಿ ತೆಗೆದುಕೊಂಡು ಹೋದಾಗ ಮುಂದೊಂದು ದಿನ ಏನಾಗುತ್ತೆ, ಆ ಮಕ್ಕಳು ಅಪ್ಪ ಅಮ್ಮ ಹೇಳಿದ ಮಾತನ್ನು ಸಹ ಕೇಳುವುದಿಲ್ಲ. ಯಾಕಂತ ಹೇಳಿದರೆ ಸಣ್ಣ ವಯಸ್ಸಿಂದ ಅವ್ರು ಹೇಳ್ಕೊಡ್ಲಿಲ್ಲ ದೊಡ್ಡವ್ರು ಹೇಳಿದ್ದನ್ನು ಕೇಳಬೇಕು ಅಂತ, ನಿಮಗೇನು ಸರಿ ಅನಿಸುತ್ತೆ ಅದನ್ನೇ ಮಾಡಿ, ನಿಮಗೇನು ಇಷ್ಟನೋ ಅದನ್ನೇ ಮಾಡಿ ಅಂತಲೇ ಹೇಳಿಕೊಟ್ಟಿರೋದ್ರಿಂದ ಅವರು ವಯಸ್ಕರಾದಾಗ ತುಂಬ ಸಮಸ್ಯೆ ಆಗುತ್ತೆ.
ಸೊ ಇದರಿಂದ ನಷ್ಟ ಯಾರಿಗೆ? ಅಪ್ಪ ಅಮ್ಮನಿಗೆ ಅಲ್ವಾ? ಸೊ ಆದ್ದರಿಂದ ನಾನೇನು ಹೇಳ್ತೇನೆ ಅಂತ ಹೇಳಿದರೆ, ಪೋಷಕರಲ್ಲಿ ನನ್ನದೊಂದು ವಿನಂತಿ ಅಂತ ಹೇಳಿದರೆ, ಯಾರಾದರೂ ಟೀಚರ್ಸ್ ಆಗಿರ್ಬೋದು, ಮನೆಯಲ್ಲಿ ದೊಡ್ಡವರಾಗಿರ್ಬೋದು, ಸಂಬಂಧಿಕರು ಮಕ್ಕಳಿಗೇನಾದರೂ ಬುದ್ಧಿ ಹೇಳಿದಾಗ, ತಿದ್ದಿ ಬುದ್ಧಿ ಹೇಳಿದಾಗ ಅದಕ್ಕೆ ನೀವು ಸಪೋರ್ಟ್ ಮಾಡಬೇಕು. ಅದರಿಂದ ನಿಮ್ಮ ಮಕ್ಕಳ ಭವಿಷ್ಯನೇ ತುಂಬ ಉಜ್ವಲವಾಗಿರುತ್ತೆ. ಯಾರೇ ಆದರೂ ಸಹ ಬುದ್ಧಿ ಹೇಳುವಾಗ ಏನು ಗೊತ್ತಾ, ಅವರದ್ದೊಂದು ಎಕ್ಸ್ಪೀರಿಯನ್ಸ್ ಇರುತ್ತೆ. ನಾವು ಈ ಥರ ಮಾಡಿದ್ವಿ, ಅದರಿಂದ ನಮ್ಗೆ ಈ ಥರ ಸಮಸ್ಯೆ ಆಯಿತು ಅನ್ನೋದು ಒಂದು ಪಾಯಿಂಟ್ ಇಟ್ಕೊಂಡು ಅವರು ನಿಮ್ಮ ಮಕ್ಕಳಿಗೆ ಬುದ್ಧಿ ಹೇಳಿರ್ತಾರೆ. ಸೊ ಅದನ್ನು ಅರ್ಥ ಮಾಡಿಕೊಂಡು ನೀವು ಮಕ್ಕಳಿಗೆ ತಿಳಿ ಹೇಳಿದಾಗ ನಿಮ್ಮ ಮಕ್ಕಳ ಜೀವನ ಚೆನ್ನಾಗಿರುತ್ತೆ ಹೊರತು ಹೇಳಿದವರಿಗೆ ಅದರಿಂದ ಏನೂ ಆಗಬೇಕಾದಿಲ್ಲ. ಸೊ ಇನ್ನೊಂದು ಸಲ ಯೋಚನೆ ಮಾಡಿ ಅದ್ರ ಬಗ್ಗೆ. ಯಾರಾದರೂ ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ ಬುದ್ಧಿ ಹೇಳಿದಾಗ ಅವರ ಮೇಲೆ ಹಗೆ ಸಾಧಿಸೋದನ್ನು ಬಿಟ್ಟು, ದ್ವೇಷ ಸಾಧನೆ ಮಾಡಿ ಅವರಿಗೆ ಚುಚ್ಚಿ ಚುಚ್ಚಿ ಮಾತಾಡೋದನ್ನು ಬಿಟ್ಟು, ನಿಮ್ಮ ಮಕ್ಕಳಿಗೆ ನೀವು ಬುದ್ಧಿ ಹೇಳುವುದಕ್ಕೆ ಅದೇ ಸಮಯವನ್ನು ಉಪಯೋಗ ಮಾಡಿಕೊಂಡ್ರೆ ನಿಮಗೂ ಒಳ್ಳೆಯದು, ನಿಮ್ಮ ಮಕ್ಕಳಿಗೂ ಒಳ್ಳೆಯದು. Thank you.